ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಕಾವಿಧಾರಿಗಳೇ ಧರ್ಮ ಒಡೆಯುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರ ಮಹಾಸ್ವಾಮಿಗಳು ವಿಷಾದ ವ್ಯಕ್ತಪಡಿಸಿದರು. ಹುಕ್ಕೇರಿ ನಗರದ ಶ್ರೀ ವಿರೂಪಾಕ್ಷಲಿಂಗ ಗುರುಕುಲದ ವಿದ್ಯಾರ್ಥಿ ಪರಿಷತ್ ಪಂಚಮ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಪಟ್ಟಣದ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಚಂದರಗಿಯ ವೀರಭದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳ ಮತ್ತು ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ದಂಪತಿಗಳು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆ, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಮಹಾವೀರ್ ನಿಲಜಗಿ, ಶೀತಲ್ ಬ್ಯಾಳಿ, ಮಹಾವೀರ್ ಬಾಗಿ, ಚನ್ನಪ್ಪ ಗಜಬರ್, ಸುರೇಶ್ ಜಿಂಡ್ರಾಳೆ, ಎಚ್ಎಲ್ ಪೂಜೇರಿ, ವಿವಿಧ ಮಠಾಧೀಶರು ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ, ವೀರಶೈವ ಮತ್ತು ಲಿಂಗಾಯತ ಹಾಗೂ ಒಳಪಂಗಡಗಳು ಒಕ್ಕಟ್ಟಿನಿಂದ ಗುರು ವಿರಕ್ತರು ಒಂದೇ ಎಂಬ ಭಾವನೆಯಿಂದ ಹೋದರೆ ಮಾತ್ರ ನಮ್ಮ ದೇಶದಲ್ಲಿ ಹಿಂದೂ ಮತ್ತು ಸನಾತನ ಧರ್ಮ ಮತ್ತು ಸಮಾಜ ಉಳಿಯುತ್ತದೆ ಎಂದರು.
ಕೇವಲ ಭಾರತ ದೇಶ. ಈ ಹಿಂದೂ ಅನ್ನುವಂಥ ಒಂದು ಉಳಿದ್ರೆ, ಹಿಂದೂ ಅಂದ್ರೆ ಧರ್ಮ ಅಲ್ಲ. ಹಿಂದ ಮಹಾಸಾಗರ, ಹಿಮಾಲಯ ಪರ್ವತ, ಸಿಂಧ ಸಂಸ್ಕೃತಿ, ಈ ಭಾಗದಿಂದ ಬಂದಂತ ಜನರು ಹಿಂದೂಗಳು. ನಮ್ಮ ಧರ್ಮ ಸನಾತನ ಧರ್ಮ. ಹಿಂದೂಗಳು ಉಳಿಬೇಕಾದ್ರೆ ಇವತ್ತು ದಿವಸ ಸನಾತನ ಧರ್ಮವನ್ನು ನಾವು ಉಳಿಸಬೇಕು. ಸನಾತನ ಧರ್ಮದ ಜೊತೆಗೆ ಇವತ್ತು ವೀರಶೈವ ಲಿಂಗಾಯತ ಹಾಗೂ ಲಿಂಗಾಯತ ಜೊತೆಗೆ ಇನ್ನುವಂತ ಎಲ್ಲ ಪಂಗಡಗಳನ್ನು ಒಂದಾಗಿ ಒಗ್ಗಟ್ಟಾಗಿ ಗಟ್ಟಿ ಮಾಡುವ ಮುಖಾಂತರ ಇದು ಇವತ್ತು ಕರ್ನಾಟಕ ರಾಜ್ಯ ಲಿಂಗಾಯತರ ರಾಜ್ಯ. ಲಿಂಗಾಯತರು ಏನ್ ನಿರ್ಣಯ ಮಾಡ್ತಾರ ಅದಕ್ಕೆ ಆಗ್ತದ ಅನ್ನುವಂಥ ಭಾವನೆ ಮೊದಲಿತ್ತು, ಅದು ಇನ್ನು ಮುಂದೆ ಉಳಿಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಇವತ್ತು ದಿವಸ ಎಲ್ಲರಿಗೂ ನಾನು ಕೈ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಮಹಾಸನ್ನಿಧಿಗಳಿಗೆ ಗುರು ಗೌರವ ಸಲ್ಲಿಸಿ ಗಣ್ಯರಿಗೆ ಸತ್ಕರಿಸಿದರು. ಶಶಿಕಲಾ ಜೊಲ್ಲೆ ಮಾತನಾಡಿ, ಕಲಿಯುಗದಲ್ಲಿ ಮಕ್ಕಳಿಗೆ ವೇದ ಪರಿಷತ್ ಕಲಿಸುವ ಮೂಲಕ ಹುಕ್ಕೇರಿ ಹಿರೇಮಠದಲ್ಲಿ ಸಂಸ್ಕಾರದ ಜೊತೆಗೆ ವಿದ್ಯಾಭ್ಯಾಸ ಮಾಡುವ ಮೂಲಕ 21ನೇ ಶತಮಾನದಲ್ಲಿ ನಮ್ಮ ಸಂಪ್ರದಾಯ ಮತ್ತು ಸಂಸ್ಕಾರ ಉಳಿಸುವ ಕಾರ್ಯ ಚಂದ್ರಶೇಖರ ಮಹಾಸ್ವಾಮಿಗಳು ಮಾಡುತ್ತಿದ್ದಾರೆ ಎಂದರು.
ಗುರುಕುಲ ಪದ್ಧತಿಯ ಒಂದು ವಿದ್ಯಾರ್ಜನೆ ಮಕ್ಕಳಿಗೆ ಮಾಡ್ತಾರಲ್ಲ, ಇದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಿ ನಾವು ಇವತ್ತು ತಿಳ್ಕೊಬೇಕಾಗ್ತದೆ. ಯಾಕಂದ್ರ ಇವತ್ತು ಎಲ್ಲ ಸವಲತ್ತುಗಳು ಬಂದಿದಾವು ನಮ್ಮ ಸಮಾಜದಲ್ಲಿ. ಅದು ಸರ್ಕಾರಿ ಶಾಲೆ ಇರ್ಬೋದು, ಪ್ರೈವೇಟ್ ಶಾಲೆ ಇರ್ಬೋದು, ಎಲ್ಲ ಅನುಕೂಲಗಳು ಮಕ್ಕಳಿಗೆ ಬಂದಾಗ ಗುರುಕುಲದಲ್ಲಿ ಏನು ಈ ಶಿಕ್ಷಣವನ್ನ ಮಕ್ಕಳು ಪಡಿತಾವಲ್ಲ, ಆ ಪ್ರೈವೇಟ್ ಸಂಸ್ಥೆಯಲ್ಲಿ ಇರ್ಬೋದು, ನಾವು ಒಳ್ಳೆ ಶಿಕ್ಷಣ ಕೊಡ್ಬೋದು, ಇಂಗ್ಲಿಷ್ ಶಿಕ್ಷಣ ಕೊಡ್ಬೋದು, ಆದ್ರೆ ಸಂಸ್ಕಾರ ಕೊಡೋದು ಬಹಳ ಕಡಿಮೆ. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣದ ಜೊತೆಗೆ ಒಳ್ಳೆ ಸಂಸ್ಕಾರ ಇರುವಂತದ್ದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಒಬ್ಬ ಹುಡುಗ ಅಥವಾ ಒಬ್ಬ ಮಗಳು ಒಂದು ಒಳ್ಳೆ ಶಿಕ್ಷಣ ತಗೊಂಡ್ಲು, ಆ ಶಿಕ್ಷಣದ ಜೊತೆಗೆ ಅವರಿಗೆ ಒಳ್ಳೆ ಸಂಸ್ಕಾರ ಸಿಕ್ತು ಅಂತಂದ್ರೆ ಅವ್ರು ದೇಶದ ಯಾವುದೇ ಮೂಲೆಯಲ್ಲಿ ಕೂಡ ತಮ್ಮ ಕಾಲ್ ಮೇಲೆ ತಾವು ನಿಂತು ಸ್ವಾಭಿಮಾನದ ಬದುಕನ್ನ ಬದುಕ್ತಾರೆ. ಅಷ್ಟೇ ಅಲ್ಲ, ಅವ್ವ ಅಪ್ಪಗ ತಂದೆ ತಾಯಿಗೆ ವೃದ್ಧಾಶ್ರಮಕ್ಕೆ ಕಳ್ಸಂಗಿಲ್ಲ, ನಮ್ಮ ಧರ್ಮವನ್ನ ಬಿಟ್ಟು ಕೊಡಂಗಿಲ್ಲ. ಈಗ ರಮೇಶ್ ಅಣ್ಣವರು, ಐಹೊಳೆ ಅಣ್ಣವ್ರು ಹೇಳಿದ್ರಲ್ಲ, ಹಿಂದೂ ಧರ್ಮ ಅಂತಕ್ಕಂಥದ್ದು ಇದು ಉಳಿಬೇಕು, ಬೆಳಿಬೇಕು ಅಂತಂದ್ರ ಇವತ್ತು ಏನು ಹುಗ್ಗಿಯಲ್ಲಿ ಪೂಜ್ಯರು ಈ ಒಂದು ವಟುಗಳನ್ನ ತಯಾರು ಮಾಡಿ ಅವರಿಗೆ ಒಳ್ಳೆ ಶಿಕ್ಷಣದ ಜೊತೆಗೆ ಒಳ್ಳೆ ಸಂಸ್ಕಾರವನ್ನ ಕೊಡ್ತಾ ಇದ್ದಾರಲ್ಲ, ಇದು ಬಹಳ ಮುಖ್ಯ.
ಇದಕ್ಕೂ ಮೊದಲು ರಂಭಾಪುರಿ ಜಗದ್ಗುರುಗಳನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮೂಲಕ ಬರಮಾಡಿಕೊಳ್ಳಲಾಯಿತು. ನಂತರ ಮಹಾಸನ್ನಿಧಿ ಜಗದ್ಗುರುಗಳು ಮಾತನಾಡಿ, ಧಾರ್ಮಿಕ ಸಾಮಾಜಿಕ ಮೌಲ್ಯಗಳನ್ನು ಕಂಡು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ಧರ್ಮವನ್ನು ಸ್ವೀಕಾರ ಮಾಡಿ ತಮ್ಮ ಜೊತೆಗೆ ಬಂದ ಎಲ್ಲ ಸಮುದಾಯದವರಿಗೆ ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಈಗ ವೀರಶೈವ ಧರ್ಮಕ್ಕೆ ನಮ್ಮವರೇ ನಮಗೆ ವೈರಿಗಳಾಗಿ ಈ ಧರ್ಮ ಸಂಸ್ಕೃತಿಗಳನ್ನು ಕಲುಷಿತಗೊಳಿಸುವ ಕಾರ್ಯ ನಡೆದಿದೆ ಎಂದರು.
12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಈ ಧರ್ಮವನ್ನು ಸ್ವೀಕಾರ ಮಾಡಿ ಈ ಧರ್ಮದಂತೆ ನಡೆದು ತಾವಷ್ಟೇ ಉದ್ಧಾರ ಆಗಲಿಲ್ಲ, ತಮ್ಮ ಬೆನ್ನ ಹಿಂದೆ ಬಂದಂಥ ಎಲ್ಲ ಸಮುದಾಯವನ್ನು ಸನ್ಮಾರ್ಗಕ್ಕೆ ಕರೆತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು ಅನ್ನುವಂಥ ಸತ್ಯವನ್ನು ಯಾರೂ ಕೂಡ ಮರೆಯಬಾರದು. ಇವತ್ತು ವೀರಶೈವ ಧರ್ಮಕ್ಕೆ ಹೊರಗಿನವರು ವೈರಿಗಳದಾರು ಅಂತ ನಾವು ಅಂದ್ಕೊಳ್ಳೋದಿಲ್ಲ. ಆದರೆ ನಮ್ಮವರೇ ನಮಗೆ ವೈರಿಗಳಾಗಿ ಈ ಧರ್ಮ ಸಂಸ್ಕೃತಿಯನ್ನು ಕಲುಷಿತಗೊಳಿಸಿದಂಥ ಸಂದರ್ಭಗಳನ್ನು ಬಹಳಷ್ಟು ಸಂದರ್ಭಗಳಲ್ಲಿ ನಾವೆಲ್ಲ ಕಂಡಿದ್ದೀವಿ.
ಈ ಸಂದರ್ಭದಲ್ಲಿ ಗುರುಕುಲದ ವಿದ್ಯಾರ್ಥಿ ಪರಿಷತ್ ಸದಸ್ಯರಾದ ನಿಕಟಪೂರ್ವ ಅಧ್ಯಕ್ಷ ನಿಶಾಂತ್ ಸ್ವಾಮಿ, ನೂತನ ಅಧ್ಯಕ್ಷ ಮಲ್ಲಯ್ಯ ಗುಡಿ, ಉಪಾಧ್ಯಕ್ಷ ರಾಚಯ್ಯ ಕಲ್ಯಾಣಮಠ್, ಗುರುಸಿದ್ದಯ್ಯ ಹಿರೇಮಠ್, ವೀರಭದ್ರಯ್ಯ ಹಿರೇಮಠ್, ಶ್ರೀಶೈಲ್ ಹಿರೇಮಠ್, ಉದಯ್ ಕೋರಿಮಠ್, ವಿನಯ್ ಕಲ್ಮಠ್, ಗುರುತೀರ್ಥ್ ವಿರಕ್ತಮಠ್, ನಿಂಗಯ್ಯ ಹಿರೇಮಠ್ ಹಾಗೂ ಮುಖ್ಯೋಪಾಧ್ಯಾಯ ಸಂಪತ್ ಕುಮಾರ್ ಶಾಸ್ತ್ರಿ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.